ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಇಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ. ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ showroom Shri Annapurna jewellers, taluk office ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ಭದ್ರಾವತಿಯ ಹೊಸಮನೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಮರ್ಡರ್ ಪ್ರಕರಣ ದಾಖಲಾಗಿದೆ. ನಿನ್ನೆ ರಾತ್ರಿ ಸುಮಾರು ಎಂಟು ಮುಕ್ಕಾಲಷ್ಟೊತ್ತಿಗೆ ಈ ಘಟನೆ ನಡೆದಿದೆ. ಅರುಣ್ ಅನ್ನೋ ಒಬ್ಬ ವ್ಯಕ್ತಿ, ಸುಮಾರು ಇಪ್ಪತ್ತ್ಮೂರು ವಯಸ್ಸು, ಈತ ಮೃತನಾಗಿರ್ತಾನೆ. ಈತನ ಆಪೋಸಿಟಲ್ಲಿ ಇನ್ನೊಬ್ಬ ಅರುಣು, ಸಚಿನ್ನು, ಸಂಜು ಮತ್ತು ಇನ್ನೂ ಒಂದು ನಾಲ್ಕೈದು ಜನ ಎಲ್ಲ ಸೇರಿಕೊಂಡು ಕೊಲೆ ಮಾಡಿದ್ದಾರೆ ಅಂತ ಹೇಳ್ತಾರೆ ಮೇಲ್ನೋಟಕ್ಕೆ. ನಿನ್ನೆ ಏನಾಗಿದೆ, ನಿನ್ನೆ ಮಧ್ಯಾಹ್ನ ಸುಮಾರು ಒಂದೂವರೆ ಎರಡು ಗಂಟೆ ಅಷ್ಟೊತ್ತಿಗೆ ಒಂದು ಕ್ರಿಕೆಟ್ ಮ್ಯಾಚ್ ಇರುತ್ತೆ ಭದ್ರಾವತಿನಲ್ಲೇ. ಕ್ರಿಕೆಟ್ ಮ್ಯಾಚ್ ಆಡುವಾಗ ಎಲ್ಲ ಹುಡುಗರು, ಇವರು ಹದಿನೆಂಟು ಇಪ್ಪತ್ತು ಇಪ್ಪತ್ತೆರಡು ವಯಸ್ಸಿನ ಹುಡುಗರು, ಮಾತಿಗೆ ಮಾತು ಬೆಳೆಯುತ್ತೆ. ಇವನು ಅರುಣ್ ಅಂತ ಈಗ ಮೃತ ವ್ಯಕ್ತಿ ಏನಿರ್ತಾನೆ, ಆತ ಸಚಿನ್ಗೆ ಕಪಾಳಕ್ಕೆ ಹೊಡೆದಿರ್ತಾನಲ್ಲಿ. ಅದಾದ ನಂತರ ಸಂಜೆ ನಾಲ್ಕು ನಾಲ್ಕೂವರೆ ಅಷ್ಟೊತ್ತಿಗೆ ಇನ್ನೊಂದು ಸ್ಥಳದಲ್ಲಿ ಈ ಸಚಿನ್ ಏನಿರ್ತಾನೆ, ಸಚಿನ್ಗೆ ಅರುಣ್ ಮತ್ತೆ ಕಪಾಳಕ್ಕೆ ಹೊಡೆದಿರ್ತಾನೆ. ಮತ್ತೆ ರಾತ್ರಿ ಸುಮಾರು ಎಂಟೂವರೆ ಎಂಟು ಕಾಲು ಎಂಟೂವರೆ ಅಷ್ಟೊತ್ತಿಗೆ ಇಲ್ಲಿದ್ದೀನಿ ಬಾ ಅಲ್ಲಿದ್ದೀನಿ ಬಾ ಅಂತಂದು ಇಬ್ಬರೂ ಫೋನ್ ಮಾಡ್ಕೊಂಡು ಕರೀತಾರೆ. ಈ ಕಡೆ ಕೆಲವು ಹುಡುಗರು ಸ್ನೇಹಿತರು, ಆ ಕಡೆ ಕೆಲವು ಎಲ್ಲ ಪರಿಚಯಸ್ಥರನ್ನೇ, ಇವರೆಲ್ಲರೂ ಒಂದೇ ಏರಿಯಾದವರನ್ನೇ. ಸೊ ಆ ಕಡೆಯವ್ರೂ ಕರ್ಕೊಂಡು ಬಂದು ಆ ನಂತರ ಇವನು ಅರುಣ್ ಅಂತಂದೇನಿರ್ತಾನೆ ಅವನು ಎಲ್ಲಿರ್ತಾನೆ ಅದೇ ಜಾಗಕ್ಕೆ ಬರ್ತಾರೆ. ಸಚಿನ್ನು, ಸಂಜು, ಪ್ರಜ್ವಲ್ಲು ಇವರೆಲ್ಲ ಸ್ನೇಹಿತರು. ಅವ್ರುಗಳು ಬಂದು ಒಂದು ಚಾಕುನು ಕೂಡ ತೊಗೊಂಡು ಬಂದಿರ್ತಾರೆ. ಬಂದಿರೋ ಅಲ್ಲಿಗೆ ಬಂದಾಗ ಇಮಿಡಿಯೇಟ್ಲಿ ಅವನು ಅರುಣ್ ಅಂತಂದು ಏನು ಅಂತಂದು ಮಾತಾಡ್ಲಿಕ್ಕೆ ಬಂದಾಗ ಫಸ್ಟು ಎದೆ ಭಾಗಕ್ಕೆ ಸಚಿನ್ ಅನ್ನೋ ಒಬ್ಬ ವ್ಯಕ್ತಿ ಏನಿರ್ತಾನೆ ಅವನು ಚುಚ್ಚುತ್ತಾನೆ. ಚುಚ್ಚಿದ ತಕ್ಷಣ ಅರುಣ್ ಅಂತ ಅಲ್ಲೇ ಬಿದ್ದೋಗ್ತಾನೆ. ಮತ್ತು ಇವರು ಕೂಡ ಇವರು ಅರುಣ್ ಸ್ನೇಹಿತರು ಯಾರಿರ್ತಾರೆ ಅವರು ಒಂದು ಮೂರು ನಾಲ್ಕು ಜನ ಇರ್ತಾರೆ. ಅಟ್ಟಿಸ್ಕೊಂಡು ಹೋದಾಗ ಸಂಜು ಸಿಗ್ತಾನೆ, ಮಿಕ್ಕಿದವರು ತಪ್ಪಿಸ್ಕೊಂಡು ಓಡೋಗ್ತಾರೆ ಹುಡುಗರು. ಸೊ ಆ ಸಂಜುಗೂ ಕೂಡ ಕೆಲವೊಂದು ಇಂಜುರೀಸ್ ಆಗಿದ್ದಾವೆ. ಸೊ ಈ ಪ್ರಕರಣದಲ್ಲಿ ಈಗಾಗಲೇ ಒಂದು ಐದು ಜನ ಆರೋಪಿತರನ್ನು ನಾವು ಸೆಕ್ಯೂರ್ ಮಾಡಿದ್ದೀವಿ. ತನಿಖೆ ಮಾಡ್ತಾ ಇದ್ದೀವಿ, ಇನ್ನೂ ಎಷ್ಟು ಜನ ಇದ್ದಾರೆ ಏನು ಎತ್ತ ಅಂತಂದು ನೋಡಿ ಮಿಕ್ಕಿದವ್ರನ್ನೂ ಕೂಡ ತನಿಖೆ ಸೆಕ್ಯೂರ್ ಮಾಡ್ತೀವಿ.
ನಿನ್ನೆ ಏನಂದರೆ ಈ ಹುಡುಗರು ಏನೋ ಕಿತ್ತಾಡಿದ್ದಾರೆ, ಕಿರೀಟ ಹೊಡೆದಾಟ ಆಡಿ ಮೂರು ಕಡೆ ಜಗಳ ಮಾಡ್ಕೊಂಬಂದಿದ್ದಾರೆ. ಗಲಾಟೆ ಮಾಡ್ಕೊಂಬಂದು ಇವ್ರು ಗಲಾಟೆ ಮಾಡ್ಕೊಂಬಂದು ಏನು ಮಾಡ್ಕೊಂಡ್ರೆ ಏನೋ ನಮಗೂ ಗೊತ್ತಿಲ್ಲ, ನಮ್ಗೆ ವಿಷಯನೇ ಗೊತ್ತಿದ್ದಿಲ್ಲ. ಆಮೇಲೆ ಯಾರಾದ್ರು ಫೋನ್ ಮಾಡಿ ಹೇಳಿ ನಾವು ಓಡಿ ಬಂದ್ವಿ ಇಲ್ಲಿಂದ. ಆಮೇಲೆ ಹೋದ್ವಿ ಇಲ್ಲಿಂದ ಇಲ್ಲಿ ನಾವು ಹತ್ತು ಹನ್ನೊಂದು ಗಂಟೆಗೆ ನಾವು ಬಂದಿದ್ದು ಇಲ್ಲಿಗೆ.
ಇಲ್ಲಿ ನೋಡಮ್ಮ, ಇಲ್ಲಿ ನೋಡು.
ಹನ್ನೊಂದು ಗಂಟೆಗೆ ಬಂದ್ವಿ ನಾವು, ರಾತ್ರಿ ಹನ್ನೊಂದು ಗಂಟೆಗೆ ಇಲ್ಲಿಗೆ ಬಂದ್ವಿ. ಬಂದರೆ ಈ ಥರ ಒಳಗಡೆ ಹಾಕಿ ಇಟ್ಟಿದ್ದಾರೆ.
ಹೆಂಗಿದ್ದ ಮಗ?
ಆ ಹುಡ್ಗಂದು ಯಾವುದು ಎಫೆಕ್ಟ್ ಇಲ್ಲ, ಹುಡುಗ ಏನು ಒಂದು ಏನೇನು ಕುಡಿಯೋಂಗಿಲ್ಲ, ಏನಿಲ್ಲ. ಪೊಲೀಸರು ಹೇಳ್ತಾರಲ್ಲ ಏನಿಲ್ಲಮ್ಮ ಅವ್ನದು ಅಂತ. ಏನು ಇಲ್ದ ಮೇಲೆ ಯಾಕೆ ಅವ್ನಿಗೆ ಹೊಡಿಬೇಕು ಹುಡುಗರೆಲ್ಲ?
ಏನು ವಿಷಯ ಗಲಾಟೆ ಆಗಿದೆ?
ಗಲಾಟೆ ಅದೇ ಕಿತ್ತಾಡಿ ಹುಡುಗರು ಹುಡುಗರು ಕಿತ್ತಾಡ್ಕೊಂಡು ಜಗಳ ಮಾಡ್ಕೊಂಡು ಮೈದಾನಕ್ಕೆ ಕರ್ಕೊಂಡು ಹೋಗಿದ್ದಾರೆ.
ಹ್ಞೂ.
ಮೈದಾನಕ್ಕೆ ಕರ್ಕೊಂಡು ಹೋಗಿದ್ಮೇಲೆ ಈಗ ಕುತ್ಕೊಂಡು ಮಾತಾಡಬೇಕು. ನೀನು ಒಬ್ಬನೇ ಯಾಕೆ ಅಲ್ಲಿ ದೂರ ಬಾರಂತ ಕರ್ಕೊಂಡು ಹೋಗ್ಬೇಕು? ದೂರಂದ ಕರ್ಕೊಂಡು ಹೋಗಿ ಅವನಿಗೆ ಒಬ್ಬನೇ ಚುಚ್ಚಿರೋದು. ಒಬ್ಬನೇ ಚುಚ್ಬಿಟ್ಟು ಎಲ್ಲ ಮೂರು ಜನ ನಾಲ್ಕು ಜನ ಬೈಕ್ ತೊಗೊಂಡು ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬೈಕ್ನೊಳಗೆ ಬಂದು ಹೊಡೆದು ಹೊಡೆದ್ಬಿಟ್ಟು ಅವ್ರಿಗೆ ಹೊಡೆದ್ಬಿಟ್ಟು ಇವ್ರಿಗೆ ಇವರಿಗೆಲ್ಲ ಹೊಡೆದು ಓಡೋಗಿದ್ದಾರೆ.
ಹ್ಞೂ ಹ್ಞೂ
ಅವ್ರ ಹಿಂದೆ ಯಾರಿದ್ದಾರೆ, ಅವ್ರು ಚೂ ಬಿಟ್ಟಾರೆ ಯಾರು, ಆ ಪೊಲೀಸಿಂದ ಯಾರಿದ್ದಾರೆ, ಪೊಲೀಸು ತಗೊಂತ ಇಲ್ಲ. ಕ ಇದು ನಮ್ಮದು ಕೇಸ್ಗಳು ಜಾಸ್ತಿ. ಅಲ್ಲಿ ಎಷ್ಟು ರಾತ್ರಿ ನಾ ಎರಡು ಗಂಟೆ ಹೋದವರು ಐದು ಗಂಟೆಗೆ ಬಂದಿದ್ದೀವಿ. ಕೇಸೇ ಜಾಸ್ತಿ ತಗೊತಾ ಇಲ್ಲ ಇವರು. ಆ ಕದ್ರೇಸನ ಮಗ ಬಂದಿದ್ದಾರೆ, ಅವ್ರಿಗೆ ಜೋರು ಮಾಡಿ ಕಳಿಸ್ತಾ ಇದ್ದಾರೆ ಕದ್ರೇಸನ ಮಗನಿಗೆ.
ಏನಕ್ಕೆ ಏನಕ್ಕೆ?
ಹಾಂ, ಏ ನೀವೇನ್ರಿ ಮಾತಾಡೋದು, ನೀವೇನು ನಾ ಹುಡುಗರು ಆ ಪಡಪ ಇವ್ರದ್ದು ಬಡವ್ರದ್ದೆಲ್ಲ ನೀವು ನ್ಯಾಯ ತಗೊಳ್ರಿ ಅಂದರೆ ಎಲ್ಲಿದ್ದವರೆಲ್ಲ ಕರ್ಕೊಂಬಂದು ಹೊಡಿತಾ ಇದ್ರೆ, ಕೊಲೆ ಮಾಡ್ದಲ್ಲ ಅವ್ನಿಗೆ ಹೊಡಿ ಕರ್ಕೊಂಬಂದು ಹೊಡೀರಿ ಅವನಿಗೆ. ನೀವು ಈ ಥರ ಎಲ್ಲ ಹೊಡಿತಾ ಇರೋ ಬೇರೆಯವ್ರಿಗೆಲ್ಲ ಕರ್ಕೊಂಬರ್ತೀರ ಸುಮ್ಮ ಸುಮ್ಕೆ, ಅವ್ರಿಗೆ ಎಳ್ಕೊಂಬರ್ರಿ ನೀವು ಹೋಗಿ ಅಂತೇಳಿ.
ಯಾರಮ್ಮ ಹೊಡೆದವ್ರು ಯಾರು?
ಹೊಡೆದವ್ರು ಯಾರು? ಕೊಲೆ ಮಾಡಿದವ್ರು ಯಾರು?
ಕೊಡೆ ಮ ಕೊಲೆ ಮಾಡಿದವರು ಯಾರೋ ಒಡ್ರು ಹುಡುಗರು ಅಂತೆ.
ಹ್ಞೂ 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 ಹ್ಞೂ
ಹ್ಞೂ, ಒಬ್ಬನೇ ಅಂತೆ ಹೊಡೆದವನು. ಅದಕ್ಕೆ ಅವನಿಗೆ ಅವರಿಂದ ಯಾರಿದ್ದಾರೆ ಅಂತ ನಮಗೆ ಕ ಗೊತ್ತಾಗಬೇಕು. ಅವ್ನಿಗೆ ಹೊಡ್ಸಿದವ್ರು ಯಾರು, ಅವರಿಂದ ಯಾರಿರೋದು
ಏನ್ ದೇಶ ಇತ್ತಾ ಹಿಂದಿಂದ?
ಏನಿಲ್ಲ, ದೇಶ ಗೀಸ ಏನಿಲ್ಲ.
ಈ ಇವರು ಹೆಂಗಿದ್ದ ಮಗ ಮನೆಯಲ್ಲಿ?
ಹುಡುಗ ಹುಡುಗ ಏನೂ ಇಲ್ಲ, ಕೆಲ್ಸಕ್ಕೆ ಹೋಗೋನು ಬರೋನು.
ಏನ್ ಕೆಲಸ ಮಾಡ್ತಿದ್ದ?
ಲಾರಿ, ಸ್ವಂತ ಲಾರಿ ಐತೆ, ಸ್ವಂತ ಲಾರಿ ಅವನು.
ಏನು ಲಾರಿ?
ಮನೆಗೆ ಇದ್ದೋನಿಗೆ ಕರ್ಸ್ಕೊಂಡು ಇವರು ಟ್ಯಾಂಕ್ ಹತ್ರ ಬಾರ ಅಂತ.
ಹೆಂಗಿದ್ದ ಮನೆಯಲ್ಲೆಲ್ಲ? ಅವರೇ ಅವರೇ ದುಡಿಮೆ ಮಾಡ್ತಿದ್ರಾ ಏನು ಒಬ್ಬರೇ ಇದ್ದ?
ಅವರು ಒಬ್ಬನೇ ದುಡಿಯಬೋದು. ಅವರಪ್ಪ ಏನೋ ಕೇಸಿಗೆ ಇದು ಕೋ ಯಾರಿಗೋ ಜಾಮೀನಾಗಿ ಅವರಪ್ಪ ಕೋರ್ಟಿಗೆ ಹೋಗಿದ್ದಾರೆ, ಜೈಲಿಗಿದ್ದಾರೆ ಅವರಪ್ಪ. ಅವರಪ್ಪ ಇದ್ದಿಲ್ಲ ಮನೆಗೆ, ಯಾರೂ ಇಲ್ಲ ಮನೆಗೆ.
ಹ್ಞೂ ಹ್ಞೂ ಹ್ಞೂ
ಅಮ್ಮ ಹುಷಾರಿಲ್ಲ ಅವರಮ್ಮನಿಗೂ. ಹುಡುಗರು ಗಂಡನ ಬಿಟ್ಟು ಮಕ್ಕಳು ಎರಡು ಗಂಡು ಮಕ್ಕಳು ಈ ಮನೆಗೆ ಇದ್ದಾರೆ, ಹೆಣ್ಮಕ್ಳು. ಇನ್ನೊಬ್ಬ ಸಣ್ಣವನು ಮಗ.
ಅಪ್ಪ ಜೈಲಲ್ಲಿದ್ದಾರಾ?
ಹ್ಞೂ, ಜೈಲಾಗಿದ್ದಾರೆ.
ಏನಕ್ಕೆ?
ಅವ್ರದ್ದೇನೋ ಕೇ ಯಾರಿಗೂ ಜಾಮೀನು ಸೈನ್ ಮಾಡಿಸ್ಬಿಟ್ಟಾರೆ ಎಲ್ಲರಿಗೆ, ಅದು ದುಡ್ಡು ಕಟ್ಟಿಲ್ಲ ಅವರು, ಅದಕ್ಕೆ ಇವ್ರಿಗೆ ಎಳ್ಕೊಂಡು ಹೋಗ್ಬಿಟ್ಟಾರೆ. ಕೇಸಿಗೆ ಹೋಗಿ ಟೇ ಜ ಕೋರ್ಟಿಗೆ ಹೋಗಿದ್ದಾರೆ, ಅವ್ರಿಗೆ ಎಳ್ಕೊಂಡು ಹೋಗ್ಬಿಟ್ಟಾರೆ. ಹ್ಞೂ, ಅವರಿಂದ ಈಗ ಅವರು ಈಗ ಕರ್ಕೊಂಬರ್ತಾರೆ ಅವ್ರಿಗೆ.
ಹ್ಞೂ ಹ್ಞೂ
ಈಗ ಕಂಪ್ಲೀಟ್ ಕೊ ಅವ್ರಿಗೆ ಕರ್ಕೊಂಬಂದು ಈಗ ಏನಕ್ಕೆ ಕರ್ಕೊಂಬರೋಕ್ಕೆ ಸೈನ್ ಮಾಡಿಸಿದ್ದೀವಿ.
ಈಗ ಏನು ಹೇಳಕ್ ಬಯಸ್ತೀರಾ ಈ ಕೊಲೆ ಬಗ್ಗೆ?
ಕೊಲೆ ಬಗ್ಗೆ ಅವರಿಗೆ ಶಿಕ್ಷೆ ಕೊಡಬೇಕು. ಅವರಿಗೆ ಯಾರು ಏನು ಯಾರ್ಯಾರು ಹಿಂದೆ ಇದ್ದಾರೆ ಅವ್ರ ಹಿಂದೆ ಅವರಿಗೆಲ್ಲ ಇವು ಶಿಕ್ಷೆ ಕೊಡಬೇಕು. ಹ್ಞೂ,
ಅಮ್ಮ, ಎಲ್ಲ ಸ್ನೇಹಿತರೇನಾ?
ಎಲ್ಲ ಸ್ನೇಹಿತರೆ ಅವ್ರು ಇವರೆಲ್ಲ. ಹ್ಞೂ, ಕ್ರಿಕೆಟ್ ಹಾಕಿ ಬ ಆಡ್ಬೇಕಾರೆ
ಏನು ಕ್ರಿಕೆಟ್ ಆಡ್ಬೇಕಾದ್ರೆ ಏನಾಯ್ತಂತೆ?
ಅದೇ ಜಗಳ ಮಾಡ್ಕೊಂಡಿದ್ದಾರೆ. ಅಲ್ಲಿಂದ ಮೂರು ಕಡೆ ಜಗಳ ಮಾಡ್ಕೊಂಬಂದ್ರಂತೆ, ಎಲ್ಲೋ ಕಿತ್ತಾಡ್ಕೊಂಡು.
ಹ್ಞೂ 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 ಹ್ಞೂ
ಅವು ಮಾ ಕಿತ್ತಾಡ್ಕೊಂಡು ಬಂದು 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 ಏಯ್ ಬಾರೋ ರಾಜಿ ಆಗೋಣ ಅಂತ ಮೈದಾನಕ್ಕೆ ಕರ್ಕೊಂಬಂದಾರೆ.
ಹ್ಞೂ, ಮಾತಾಡ್ಸೋಕ್ಕೆ.
ಮ ಮಾತಾಡ್ಕೊಂಡು ಬಾ ಬರೋಣ ಅಂತ. ಇವರೆಲ್ಲ ಹುಡುಗರೆಲ್ಲ ಫ್ರೆಂಡ್ಸ್ಗಳು ಅಲ್ಲೇ ಕುಂತಾರಂತೆ.
ಹಾಂ,
ಇವನು ಒಬ್ಬನಿಗೆ ಮಾತ್ರ ಅಲ್ಲಿ ಕರ್ಕೊಂಡೋಗಿ ದೂರ ಕರ್ಕೊಂಡೋಗಿ ಹೋಗಿ ಚುಚ್ಚಿರೋದು.
ಈ ರಾಜಿ ಕರೆದು ಹೊಡೆದಂಗೆ ಆಯ್ತಾ ಇದು?
ಹಾಂ, ರಾಜಿ ಕರ್ದು ಹೊಡ್ದಂಗಾಯ್ತು. ದೂರ ಕರ್ಕೊಂಡೋಗಿ ಗುಂಡಿಯಾಗ ಕರ್ಕೊಂಡೋಗಿ ಚುಚ್ಚಿರೋದು.
ಮುಂಚೆ
ಚುಚ್ಚಿ ಚಾಕು ಒಳಗೆ ನಾಲ್ಕು ಕಡೆ ಇಲ್ಲಿ ಇಲ್ಲಿ ಪಕ್ಕೆ ಗಿಕ್ಕೆ ಎಲ್ಲ ಚುಚ್ಚಿದ್ದಾರೆ.
ಪ್ಲಾನ್ ಮಾಡ್ಕೊಂಡಿದ್ರ ಅವರು?
ಹ್ಞೂ, ಪ್ಲ್ಯಾನ್ ಮಾಡ್ಕೊಂಡೆ ಚುಚ್ಚಿರು. ಎಲ್ಲ ಮಚ್ಚುಗಳು ತಂದಿದ್ದಾರೆ, ಮಚ್ಚು ಗಿಚ್ಚು ಲಾಂಗ್ ಹಿಂಗೆಲ್ಲ ಎತ್ಕೊಂಬಂದಾರೆ ಎಲ್ಲ. ಆ ಥರ ಬಂದು ನಾವು ಬರೋತ್ತಿಗೆ ಈ ಥರ ಆಗಿತ್ತೆ. ನಾವು ರಾತ್ರಿ ಹನ್ನೊಂದು ಒಂದು ನಮ್ಗೆ ಗೊತ್ತಾಗಿದ್ದು ಗೊತ್ತಾಗೇ ಇಲ್ಲ. ಒಂಬತ್ತು ಗಂಟೆ ಹತ್ತು ಗಂಟೆ ಗೊತ್ತ.
ಎಷ್ಟು ಗಂಟೆ, ಎಷ್ಟು ಜನಕ್ಕೆ ಅರೆಸ್ಟ್ ಮಾಡಿದ್ರಮ್ಮ?
ಹಾಂ, ಇಬ್ಬರಿಗೆ ಮಾಡಿದ್ದಾರೆ, ಇನ್ನು ಯಾರಿಗೂ ಮಾಡಿಲ್ಲ ಅವರು.
ಅರೆಸ್ಟ್? ಹಾಂ ಹಾಂ.
ಹ್ಞೂ, ಕದ್ರೇಸನ್ನ ಹೋದರೆ, ಕದ್ರೇಸನ ಮಗ ಹೋದರೆ ಎಷ್ಟು ಜೋರು ಮಾಡ್ತಾರೆ ಗೊತ್ತಾ ಅವ್ರು ಪೊಲೀಸವ್ರು, ಇನ್ಸ್ಪೆಕ್ಟ್ರು ಈಗ ಬಂದಾರಲ್ಲ ಅವರು. ಹಾಂ, ಏ ಓ ಏನು ರೀ ನಿಮ್ಮದು ಅಧಿಕಾರ, ನಾವು ಎಲ್ಲಿಂದ ಬಂದಿದ್ವಿ, ಎಲ್ಲಿ ಇದು ಮಾಡಿದ್ವಿ, ನಿಮ್ದೇನು ರೀ ಈಗ ಅಂತ ಪಡ್ಪವರಿಗೆಲ್ಲ ನೀವು ನ್ಯಾಯ ತೋರಿಸಲ್ಲ ನೀವು. ಹಾಂ, ಎಲ್ಲಿದ್ದವರಿಗೆಲ್ಲ ಕರ್ಕೊಂಬಂದು ಸುಮ್ಕೆ ಇದು ಮಾಡ್ತಾರೆ, ಕೊಲೆ ಮಾಡ್ದನ್ ಕರ್ಕೊಂಬರ್ರಿ ಅಂತ ಅವರು ಪೊಲೀಸವರು ಇದು ಕದ್ರೇಸನ ಮಗ ಹೇಳ್ತಾಯಿದ್ರೆ, ಕೊಲೆ ಮಾಡ್ದವ್ನು ಓ ಸಿಕ್ಕಿಲ್ಲ ಅವನು, ಯಾರಂತ ಗೊತ್ತಿಲ್ಲ ಅವನು ಮಾಡ್ದವನು.
ಕೊಲೆ ಮಾಡ್ದವ್ರು ಯಾರು? ಹ್ಞೂ.
ಅವನ ಜೊತೆಗೆ ಫ್ರೆಂಡಾಗಿದ್ದ. ಈಗ ಅವನು ಹೋಗ್ಬಿಡ, ನಮಗೇನು ಗೊತ್ತು ಅವನು ಇದ್ದಿದ್ದ ಫ್ರೆಂಡ್ಗಳು ಯಾರಂತ ನಮಗೆ ಗೊತ್ತಿಲ್ಲ ಹುಡುಗರು.
ನಿಮ್ಮ ಹೆಸರು ಹೇಳ್ರಿ.
ಯಶೋದಮ್ಮ
ಏನಾಗಬೇಕು?
ನೀವೇನಾಗಬೇಕು?
ನಾವು ದೊಡ್ಡಮ್ಮ.